Hi everyone, welcome to my YouTube channel. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಬನ್ನಿ, ಇವತ್ತು muddu sose ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ವಿದ್ಯಾ ರಂಗೋಲಿ ಬಿಡಿಸ್ತಾ ಇರ್ತಾಳೆ. ಅದನ್ನು ನೋಡಿದ ಸಾವಿತ್ರಿ ಅದನ್ನು ಹೇಗಾದರೂ ಮಾಡಿ ಕೆಡಿಸ್ಬೇಕಲ್ಲ ಅಂತ ಹೇಳಿ ಫೋನಲ್ಲಿ ನಾಟಕ ಮಾಡೋ ಥರ ಮಾಡಿಬಿಟ್ಟು, ಹಾಗೆ ಪಕ್ಕದಲ್ಲಿ ಬಕೆಟ್ ಇರುತ್ತೆ, ಅದರಲ್ಲಿ ನೀರಿರೋದನ್ನು ಗಮನಿಸಿ ಹಾಗೆ ಆ ರಂಗೋಲಿ ಮೇಲೆ ಚೆಲ್ಲೋ ಹಾಗೆ ತಳ್ಳಿಬಿಡ್ತಾಳೆ. ಆ ರಂಗೋಲಿ ಎಲ್ಲ ಹಾಳಾಗ್ಬಿಡುತ್ತೆ. ಆಗ ಕಾಲು ನೋವಾಗಿದೆ ಅನ್ನೋ ಥರ ನಾಟಕದಲ್ಲಿ ವಿದ್ಯಾನ ಬೈಯೋಕ್ಕೆ ಶುರು ಮಾಡ್ತಾಳೆ. ಅಯ್ಯೋ, ಏನೇ ಅಂದ್ಕೊಂಡಿದೀಯ ನನ್ನನ್ನು ಕಾಲ್ಗಿಲ್ ಮುರಿಸಿ ಬೀಳಿಸ್ಬೇಕಂತ ಇದೆಯಾ ಹೇಗೆ, ಮನಸ್ಸಲ್ಲಿ ಏನು ಇಟ್ಕೊಂಡಿದೀಯಾ ಅಂತ ಹೇಳ್ತಾಳೆ ಸಾವಿತ್ರಿ. ಆಗ ವಿದ್ಯೆ ಹೇಳ್ತಾಳೆ, ಇಲ್ಲ ಅಮ್ಮೋರೇ, ಆ ಥರ ಏನೂ ಇಲ್ಲ, ಹಾಗೇನು ನಾನು ಅಂದ್ಕೊಂಡಿಲ್ಲ ಅಂತ ಹೇಳ್ತಾಳೆ. ಓ, ನೀನು ಹೊಸ ನಾಟಕ ಶುರು ಮಾಡಿದೀಯೇನು? ಸರಿ, ಅದೆಲ್ಲ ಅಳಿಸೋಗಿದೆಯಲ್ಲ, ಮತ್ತೆ ಹೊಸ್ದಾಗಿ ರಂಗೋಲಿ ಬಿಡು ಸರಿನಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಸರಿ ಆಯಿತು ಅಂತ ವಿದ್ಯಾನು ಮತ್ತೆ ಅವಳು ಚೆಲ್ಲಿರೋ ನೀರನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ರಂಗೋಲಿ ಬಿಡೋಕ್ಕೆ ಅಂತ ಶುರು ಮಾಡ್ತಾಳೆ. ಆಗ ಅಜ್ಜಿ ಅಲ್ಲಿಗೆ ಬರ್ತಾಳೆ, ಭದ್ರಾ ಅಜ್ಜಿ. ಆಗ ಬಂದಿದ ತಕ್ಷಣ ಹೇಳ್ತಾಳೆ, ಏನೇ ಮಾಡ್ತಾಯಿದೀಯ ನೀನು, ನಿನಗಿದೆಲ್ಲ ಮಾಡೋಕ್ಕೆ ಯಾರೇ ಹೇಳಿದ್ದು ನಿನಗೆ ಅಂತ ಹೇಳಿದಾಗ ಚಂಪಾ ಹೇಳ್ತಾಳೆ, ಅಮ್ಮಮ್ಮ ಅತ್ತೆ ಹೇಳಿದರು ಇದನ್ನು ಕೆಲಸ ಮಾಡೋಕ್ಕೆ. ಆಗ ಅಜ್ಜಿ ಕರೀತಾರೆ, ಏ ಸಾವಿತ್ರಿ, ಸಾವಿತ್ರಿ ಬಾರೆ ಇಲ್ಲಿ ಅಂತ ಕರೀತಾರೆ. ಆಗ ಬರ್ತಾಳೆ ಸಾವಿತ್ರಿ. ಹೇಳ್ತಾಳೆ, ಏನಮ್ಮ ಇಷ್ಟೊಂದು ಕಿರ್ಚಾಡ್ತಾ ಇದೀಯಾ ಅಂತ ಹೇಳಿದಾಗ, ಇವಳಿಗೆ ಯಾಕೆ ನೀನು ಕೆಲಸ ವಹಿಸಿದೀಯಾ ಅಂತ ಕೇಳಿದಾಗ, ನಾನೇ ವಹಿಸಿದ್ದು, ಮತ್ತು ಹಾಗೆ ಊಟ ಹಾಕೋಕ್ಕಾಗುತ್ತೆ, ನಾನು ಕೆಲಸ ಮಾಡಿರೋ ತಾನೇ ಊಟ ಹಾಕೋಕ್ಕಾಗೋದು, ನಮ್ಗೆ ಎಷ್ಟೆಲ್ಲ ಮಾಡಿಲ್ಲ ಇವಳು, ಪುಕ್ಸಟ್ಟೆ ಹೇಗೆ ಊಟ ಹಾಕೋಕ್ಕಾಗುತ್ತೆ ಅಂತ ಸಾವಿತ್ರಿ ಹೇಳ್ತಾಳೆ. ಆಗ ಭದ್ರಾ ಅಜ್ಜಿ ಹೇಳ್ತಾಳೆ, ನೋಡು ಸಾವಿತ್ರಿ, ಅವಳಿಗೆ ಹಾಗೆಲ್ಲ ಕೆಲಸ ಎಲ್ಲ ಹೇಳಕ್ಕೆ ಹೋಗ್ಬೇಡ, ಅವಳು ಈ ಟೈಮಲ್ಲಿ ಕೆಲಸ ಮಾಡಬಾರ್ದು ಅಂತ ಗೊತ್ತಿಲ್ವಾ ನಿನಗೆ ಅಂತ ಕೇಳಿದಾಗ ಸಾವಿತ್ರಿ ಹೇಳ್ತಾಳೆ, ಯಾಕೆ ಅಂತ ಕೇಳಿದಾಗ, ಯಾಕೆ ನೀನೇನು ಹೆತ್ತಿಲ್ವ ಒಂದು ಅಂತ ಕೇಳ್ತಾಳೆ ಭದ್ರಾ ಅಜ್ಜಿ. ಅಮ್ಮ ಏನು ಹೇಳ್ತಾ ಇದ್ದೀರಾ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಸಾವಿತ್ರಿ ಹೇಳಿದಾಗ, ಯಾಕಂದರೆ ಅವಳ ಹೊಟ್ಟೆಯಲ್ಲಿ ಈ ಮನೆ ಕುಡಿ ಬೆಳೀತಾ ಇದೆ, ಅದು ನಿರಪರಾಧಿ, ಅದು ಯಾಕೆ ಶಿಕ್ಷೆ ಅನುಭವಿಸ್ಬೇಕು? ಆಗಲೇ ನನ್ನ ಮಗ ಅವಳಿಗೆ ಏನು ಕೊಡಬೇಕು ಶಿಕ್ಷೆನ ಅದು ಕೊಟ್ಟಿದ್ದಾನೆ, ಅದು ಅವಳು ಅನುಭವಿಸ್ತಾನೂ ಇದ್ದಾಳೆ. ಹಾಗಂತ ಹೇಳಿ ಅವಳಿಗೆ ಈ ಕೈಲೆಲ್ಲ ಕೆಲಸ ಮಾಡಿಸ್ತಾ ಇದೆಯಲ್ಲ, ಬಗ್ಗಿ ಎದ್ದು ಮಾಡಿದರೆ ಅವಳಿಗೆ ಏನಾಗಬೇಡ, ಗೊತ್ತಾಗಲ್ವಾ ನಿನಗೆ ಅಂತ ಬೈಯೋಕ್ಕೆ ಶುರು ಮಾಡ್ತಾಳೆ. ನೋಡೇ ಸಾವಿತ್ರಿ, ಅವಳಿಗೆ ಏನೇ ಕೆಲಸ ಹೇಳೋದಿದ್ರೂ ನನ್ನ ಕೇಳೇ ನೀನು ಅವಳಿಗೆ ಕೊಡಬೇಕು, ಅದಕ್ಕಿಂತ ಮುಂಚೆ ನಿನಗೆ ನೀನು ತಿಳ್ಕೊಂಡು ಕೊಟ್ಟು ಆಮೇಲೆ ಸರಿಯೇ ಇರೋದಿಲ್ಲ, ಗೊತ್ತಾಯ್ತಾ? ನಾನು ನ್ಯಾಯದ ಪರವಾಗಿ ನಿಂತಿರೋಳು, ನ್ಯಾಯದ ಪರವಾಗಿ ನಾನು ಮಾತು ಕೊಡಬೇಕು, ಅಂಥದ್ದು ಅವಳಿಗೆ ಆ ಥರ ಅನ್ಯಾಯಕ್ಕೆ ಹೇಗೆ ಬಿಡ್ತೀಯ ನೀನು ಅಂತ ಹೇಳಿ ಸಾವಿತ್ರಿನ ಹಿಗ್ಗಾಮುಗ್ಗ ಥಳಿಸ್ತಾ ಇರ್ತಾಳೆ. ಆಗ ವಿದ್ಯಾನಿಗೆ ಹೇಳ್ತಾಳೆ, ಏ ಹುಡುಗಿ ನೋಡು, ಯಾರು ಏನೇ ನಿನಗೆ ಹೆವಿ ಕೆಲಸ ಹೇಳಿದ್ರು ನನಗೆ ಬಂದು ಹೇಳು, ಆಮೇಲೆ ನಾನು ಅಪ್ಪಣೆ ಕೊಟ್ಟ ಮೇಲೆ ನೀನು ಮಾಡಬೇಕು, ಹಾಗಂತ ಅಜ್ಜಿ ನನ್ನ ಮೇಲೆ ಕೋಪ ಮರ್ತು ಬಿಟ್ಟಿದ್ದಾಳೆ, ಕೋಪ ಇಲ್ಲ ಅಂತ ನೀನು ತಿಳ್ಕೊಬೇಡ, ನಿನ್ನ ಮೇಲೆ ಕೋಪ ಅದೇ, ಹಾಗಂತ ನೀನು ಬಗ್ಗಿ ಎದ್ದು ಎಲ್ಲ ಕೆಲಸ ಮಾಡೋಕೆ ಹೋಗಬೇಡ, ಸರಿನಾ, ನಡಿ ಇಲ್ಲಿಂದ ಅಂತ ಹೇಳ್ತಾಳೆ. ಅದಕ್ಕೆ ವಿದ್ಯಾ ಅಜ್ಜಿ ನನ್ನ ಪರ ವಹಿಸ್ಕೊಂಡು ಮಾತಾಡಿದ್ರಲ್ಲ ಅನ್ನೋ ಖುಷೀಲಿ ಸರಿ ಅಜ್ಜಿ ಆಯಿತು ಅಂತ ಹೇಳಿ ಅಲ್ಲಿಂದ ಅಜ್ಜಿ ಮಾತನ್ನು ನೆನ್ಪು ಮಾಡಿಕೊಂಡು ಹೊರಡ್ತಾಳೆ. ಈ ಕಡೆ ನೋಡಿದರೆ ಸಾವಿತ್ರಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲ, ಹೊಟ್ಟೇಲಿ ಮಗು ಇದೆ ಅಂತ ಇಷ್ಟು ಕನ್ಸರ್ನ್ ತೋರಿಸೋ ನಮ್ಮವ್ವ, ಆಮೇಲೆ ಒಂದಿನ ಅವಳು ಏನಾರು ಹೆರಿಗೆಯಾಗಿ ಮನೆ ಒಳಗೆ ಬಂದರೆ ಹಳೇದೆಲ್ಲ ಮರ್ತು ಒಗ್ಗಟ್ಟಾಗ್ಬಿಡ್ತಾರಲ್ಲ ಇವರು, ಏನು ಮಾಡೋದು, ಏನಾದರೂ ಇದಕ್ಕೊಂದು ದಾರಿ ಹುಡುಕ್ಬೇಕಲ್ಲ ಅಂತ ಯೋಚನೆ ಮಾಡ್ಕೊಂಡು ಸಾವಿತ್ರಿ ಒಳಗಡೆ ಹೋಗ್ತಾಳೆ. ಈ ಕಡೆ ಊಟಕ್ಕೆ ಅಂತ ಎಲ್ಲರೂ ಮನೇಲಿ ಸೇರಿರ್ತಾರೆ. ಶಿವರಾಮೇಗೌಡರು ಊಟಕ್ಕೆ ಬರ್ತಾರೆ. ಆಗ ಮೌನ ಊಟಕ್ಕೆ ಬಡಿಸಿದಾಗ ಊಟ ಮಾಡ್ತಾ ಇರಬೇಕಾದ್ರೆ ಶಿವರಾಮೇಗೌಡರಿಗೆ ಇದ್ದಕ್ಕಿದ್ದ ಹಾಗೆ ನೆತ್ತಿಗೇರ್ಬಿಡುತ್ತೆ. ಆಗ ಅಜ್ಜಿ ಹೇಳ್ತಾಳೆ, ಯಾರಾದರೂ ಹೆಣ್ಮಕ್ಳು ನೀರು ತಂದು ಇಟ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗಲ್ವಾ, ಹೋಗ್ರಿ ನೀರು ತೊಗೊಂಬರ್ರಿ, ಮಗನಿಗೆ ನೆತ್ತಿಗೇರಿದೆ ಅಂತ ಹೇಳ್ತಾರೆ. ಆಗ ಈಶ್ವರಿ ನೀರು ತರಕಂತ ಹೋದಾಗ ಅಷ್ಟರಲ್ಲಿ ವಿದ್ಯಾ ನೀರು ತೊಗೊಂಬಂದು ತಗೊಳ್ಳಿ ಮಾವ ಅಂತ ಕೊಟ್ಬಿಡ್ತಾಳೆ. ಆಗ ಅದನ್ನು ವಿದ್ಯೆ ತಂದಿದ್ದಾಳೆ ಅಂತ ಕೋಪದಲ್ಲಿ ಅದನ್ನು ಎತ್ತಿ ಬಿಸಾಕ್ಬಿಡ್ತಾನೆ ನೀರು ಕುಡಿದ. ಮೌನ, ನಾನು ನೀರು ಕೇಳಿದ್ದು ಯಾರಿಗೆ ಅಂತ ಹೇಳಿದಾಗ ಮೌನ ಹೇಳ್ತಾಳೆ, ನಾನು ಈಶ್ವರಿ ಕಳಿಸಿದ್ದೆ ರೀ ನೀರು ತರೋಕ್ಕೆ ಅಂತ ಮೌನ ಹೇಳ್ತಾಳೆ. ಇವಳು ನನ್ನ ಕಣ್ಮುಂದೆ ಇರಬಾರ್ದು, ಈಗ ಎಲ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಯಾರೇ ಆಗಿರಲಿ ಇವಳು ನನ್ನ ಕಣ್ಮುಂದೆ ಬರಬಾರ್ದು ಅಷ್ಟೇ, ಬರಬಾರ್ದು ಅಂದರೆ ಬರಬಾರ್ದು ಅಂತ ಹೇಳಿದಾಗ ಮನೇಲಿ ಅಜ್ಜಿ ಅಂತಾಳೆ, ಅಲ್ಲೇ ನಿನಗೆ ಇಲ್ಲಿಗೆ ಬಾ ಅಂತ ಯಾರು ಹೇಳಿದರು ಅಂತ ಹೇಳಿದಾಗ ಮಾವನವರು ನೆತ್ತಿಗೇರಿತ್ತಲ್ವ ಹಾಗಾಗಿ ನೀರು ಕೊಡೋಣ ಅಂತ ಬಂದೆ ಅಂತ ವಿದ್ಯಾ ಕನ್ವಿನ್ಸ್ ಮಾಡಿ ಹೇಳ್ತಾಳೆ. ಆದರೆ ಯಾರೂ ಅರ್ಥ ಮಾಡ್ಕೊಳೋದಿಲ್ಲ. ಅಷ್ಟರಲ್ಲಿ ಮೌನ ಹೇಳ್ತಾಳೆ, ಅಮ್ಮ ತಾಯಿ ನೀನು ಇಷ್ಟು ಮಾಡಿರೋದೇ ಸಾಕಾಗಿದೆ, ಈಗ ನೋಡ್ರೆ ನನ್ನ ಗಂಡನ ಊಟ ಕಿತ್ಕೊಂಡ್ಬಿಟ್ಟೆ, ಸುಮ್ಮನೆ ಹೋಗವ್ವ ಇಲ್ಲಿಂದ ಅಂತ ಹೇಳಿ ಬೈತಾಳೆ. ಈ ಕಡೆ ನೋಡಿದ್ರೆ ಶಿವರಾಮೇಗೌಡರು ತುಂಬ ಕೋಪದಿಂದ ಅಲ್ಲಿಂದ ಹೊರಟೋಗ್ತಾರೆ. ಅಷ್ಟರಲ್ಲಿ ಅವ್ರ ಹಿಂದೆನೇ ಸಾವಿತ್ರಿನೂ ಈಶ್ವರಿನೂ ಹೋಗಿ, ಭಾವ ಅವಳು ಈ ಮನೆಯಲ್ಲಿ ಬರಬಾರ್ದಂತ ನಾವು ಎಷ್ಟೇ ಪ್ರಯತ್ನ ಪಟ್ವಿ, ಆಗಲಿಲ್ಲ ಏನಿಲ್ಲ, ಆದರೂ ಬಂದಿದ್ದಾಳೆ. ಈಗ ನಾವು ಅವಳನ್ನ ಸೊಕ್ಕು ಮುರಿಬೇಕಂದ್ರೆ ನಾವು ಒಂದು ಕೈಗೊಂಡಿದ್ವಿ, ಅದಕ್ಕೆ ನೀವು ಅಡ್ಡಿ ಆಗ್ದಂಗಿದ್ರೆ ನಾವೇನೋ ಒಂದು ಮಾಡ್ತೀವಿ ಅಂತ ಸಾವಿತ್ರಿ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ನೀವು ಏನಾರು ಆಕಾರ ಮಾಡ್ಕೊಂಡ್ರೆ ನಾನು ಅದನ್ನು ಕೇಳಕ್ಕೆ ಬರೋದಿಲ್ಲ, ಆದರೆ ಒಂದು ಮಾತು, ಅವಳು ನನ್ನ ಕಣ್ಣೆದ್ರಿಗೆ ಬರ್ಕೂಡ್ದು ಅಂದರೆ ಬರ್ಕೂಡ್ದು ಅಷ್ಟೇ ಅಂತ ಹೇಳಿ ಅಲ್ಲಿಂದ ಕೋಪದಲ್ಲಿ ಹೊರಟೋಗ್ಬಿಡ್ತಾರೆ. ಈ ಕಡೆಗೆ ಅಣ್ಣ ಹೇಳಿದ ಮಾತನ್ನು ಕೇಳಿದ ಸಾವಿತ್ರಿಗೆ ತುಂಬ ಖುಷಿಯಾಗಿ, ಅತ್ತಿಗೆ ನಡೀರಿ ಹೋಗೋಣ ವಿಚಾರಿಸ್ಕೊಳ್ಳೋಣ ಅಂತ ಹೇಳಿ ಅಲ್ಲಿಂದ ಬರ್ತಾಳೆ. ಅಷ್ಟೊತ್ತಿಗೆ ಇಲ್ಲಿ ಅಜ್ಜಿ ಬೈಯೋಕ್ಕೆ ಶುರು ಮಾಡ್ತಾರೆ ವಿದ್ಯನಿಗೆ, ಸಾಕಾಯ್ತೇನವ ನನ್ನ ಮಗನ ಊಟ ಕಿತ್ಕೊಂಡೆಲ್ಲ ಸಾಕಾಯ್ತಾ ನಿನಗೆ, ನಿನಗೆ ಯಾರು ಬರೋಂತ ಹೇಳಿದರು ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಅಜ್ಜಿ ಇಲ್ಲ ಮಾವನವರು ಬಿಕ್ಕಳಿಸ್ತಾ ಇದ್ರಲ್ಲ ಹಾಗಾಗಿ ನೀರು ತೊಗೊಂಬಂದೆ ಅಂತ ಪಾಪ ಹತ್ಕೊಂಡು ಹೇಳ್ತಾ ಇರ್ತಾಳೆ. ಆದರೆ ಕೇಳ್ತಾ ಇರಲ್ಲ ಯಾರೂ.
ಸಾವಿತ್ರಿ ಅಷ್ಟರಲ್ಲಿ ಬಂದು, ನಮ್ಮ ಅಣ್ಣನ ಊಟ ಕಿತ್ಕೊಂಡಿದ್ದಾಯಿತು, ನೆಮ್ಮದಿ ಕಿತ್ಕೊಂಡಿದ್ದಾಯಿತು, ಇನ್ನೇನು ಕಿತ್ಕೋಬೇಕಂತ ಬಂದಿದ್ದೀಯವ್ವ ನೀನು? ನಿನಗಿಲ್ಲಿ ಬಾ ಅಂತ ಯಾರು ಹೇಳಿದರು ಅಂತ ಹೇಳಿ ಅವಳನ್ನ ಬೈದು ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಕಡೆ ನೋಡಿದರೆ ಭದ್ರ ಕುಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ಶಿವರಾಮೇಗೌಡರು ಭದ್ರ ಭದ್ರ ಅಂದ್ಕೊಂಡು ಬರ್ತಿರ್ಬೇಕಾದ್ರೆ ಅಪ್ಪ ಬಂದ್ರಲ್ಲ ಅಂತ ಹೇಳಿ ಅದನ್ನೆಲ್ಲ ಮುಚ್ಚಿಡ್ತಾನೆ. ಆಗ ರೂಮೆಲ್ಲ ಕತ್ತಲೆ ಆಗಿರುತ್ತೆ. ಲೈಟ್ ಹಾಕ್ಬಿಟ್ಟು ಕತ್ತಲೆ ಕೋಣೆಯಲ್ಲಿ ಇದೆಯಾ ಮಗ ಅಂತ ಹೇಳಿ ಬಂದು ಕೂತ್ಕೋತಾರೆ. ಆಗ ಭದ್ರ ಎದ್ದು ನಿಂತ್ಕೋತಾನೆ. ಸರಿ ಸರಿ ಬಾ ಇಲ್ಲಿ, ಅಲ್ಲಿ ಪಕ್ಕದಲ್ಲಿ ಎತ್ತಿಕ್ಕಿದೆಯಲ್ಲ ಅದೆಲ್ಲ ತೊಗೊಂಬಾ ಅಂತ ಹೇಳಿದಾಗ ಭದ್ರ ಅಪ್ಪಯ್ಯ ಅಂತ ಹೇಳ್ತಾನೆ. ಅಯ್ಯ ತೊಗೊಂಬಾರೋ ಗೊತ್ತಿದೆ ಅಂತ ಹೇಳಿದಾಗ ಅದನ್ನು ತೊಗೊಂಡು ಮತ್ತೆ ಟೇಬಲ್ ಮೇಲೆ ಇಡ್ತಾನೆ ಭದ್ರ. ತುಂಬ ದಿವಸ ಆದಮೇಲೆ ನಿನ್ನ ಹತ್ರ ನನ್ನ ಮನಸ್ಸಿನ ಮಾತು ಹೇಳ್ಕೋಬೇಕಂತ ಬಂದಿದ್ದೀನಿ ಮಗನೇ ಅಂತ ಹೇಳಿ ಅದನ್ನು ಎಣ್ಣೆನ ಕುಡಿಯೋಕ್ಕೆ ಶುರು ಮಾಡ್ತಾರೆ. ಅಪ್ಪಯ್ಯ ಅಂತ ಭದ್ರ ತಡವರಿಸ್ತಾ ಇರಬೇಕಾದ್ರೆ, ಮಗ ನಿಂದೇನೂ ತಪ್ಪಿಲ್ಲ, ನೋವಾದಾಗ ಎಲ್ಲರೂ ಕುಡಿತಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಏನು ಮಾಡೋದು, ನಮಗೆ ಆಗಿರೋದು ನಂಬಿಕೆ ದ್ರೋಹ ಆಗಿರೋದು, ನಂಬಿಕೆ ಮೇಲೆ ಪೆಟ್ಟು ಕೊಟ್ಟಂಗಾಗಿದೆ, ನೀನು ಯಾಕೆ ನಿನ್ನ ಹೆಲ್ತ್ನ ಹಾಳು ಮಾಡ್ಕೋತೀಯ ಹೇಳು ಅಂತ ಮಗನಿಗೆ ಬುದ್ಧಿವಾದನ ಹೇಳ್ತಾ ಇರ್ತಾರೆ. ನಿನ್ನಿಂದನೇ ನನಗೆ ಒಳ್ಳೆ ಹೆಸರು ಬಂದಿರೋದು, ಘನತೆ ಗೌರವ ಎಲ್ಲ, ಹಾಗಂತ ನಮ್ಮಪ್ಪನ ಮರ್ಯಾದೆ ನಾನೇ ಕಳೆದೆ ಅಂತ ನೀನು ಯೋಚನೆ ಮಾಡಬೇಡ ಮಗ, ನೀನು ನನ್ನ ವಾರಸ್ದಾರ ಇದೀಯಾ ಅಂತ ಅವನಿಗೆ ಸಂತೈಸಿ ಬುದ್ಧಿವಾದ ಹೇಳಿ ತನ್ನ ಫೀಲಿಂಗ್ಸ್ನೆಲ್ಲ ಶೇರ್ ಮಾಡ್ತಾನೆ ಭದ್ರನ ಹತ್ರ ಶಿವರಾಮೇಗೌಡರು. ಈ ಕಡೆ ನೋಡಿದರೆ ವಿದ್ಯಾನ ತೋರಿಸ್ತಾರೆ. ವಿದ್ಯಾ ಹತ್ರ ಚಂಪಾ ಊಟ ತೊಗೊಂಡು ಬರ್ತಾಳೆ. ಆಗ ಅಕ್ಕ ಊಟ ಮಾಡು ಅಂತ ಹೇಳಿದಾಗ, ನೀನೇ ಅಕ್ಕ ತರಕ್ಕೆ ಹೋದೆ, ಮನೆಯವ್ರಿಗೆ ಯಾರಿಗಾರ ಗೊತ್ತಾದರೆ ನಿನಗೆ ಗೊತ್ತಲ್ಲ, ಮತ್ತೆ ನನ್ನ ಸ್ಥಿತಿಗೆ ಬಂದುಬಿಡ್ತೀಯಾ ಅಂತ ವಿದ್ಯೆ ಹೇಳಿದಾಗ ಚಂಪಾ ಹೇಳ್ತಾಳೆ, ಅಕ್ಕ ನಾನು ಈ ಸ್ಥಿತಿಗೆ ಇರೋಕ್ಕೆ ಕಾರಣನೇ ನೀನು ಕೊಟ್ಟಿರೋ ಭಿಕ್ಷೆ ಅಕ್ಕ. ಸರಿ ಬಾ, ನಿನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಾಯಿದೆ, ಅದ್ರಗೋಸ್ಕರ ಆದರೂ ನೀನು ಊಟ ಮಾಡಬೇಕಲ್ಲ, ಊಟ ಮಾಡು ಅಂತ ಹೇಳಿ ಬಡ್ಸೋಕ್ಕೆ ಅಂತ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಈಶ್ವರಿ ಬಂದು, ನಿಲ್ಸೆ, ನನಗೆ ಹೇಳ್ದೆ ಕೇಳದೆ ಊಟ ತೊಗೊಂಬಂದು ಹಾಕ್ತಾಯಿದೀಯಾ, ಆ ತಟ್ಟೆಯಲ್ಲಿ ಅವಳಿಗೆ ಊಟ ಕೊಡಬೇಡ ಅಂತ ಹೇಳಿ ಅಲ್ಯೂಮಿನಿಯಂ ತಟ್ಟೆನ ತೊಗೊಂಬಂದು ಕೊಡ್ತಾರೆ. ಅದನ್ನು ನೋಡಿ ವಿದ್ಯೆ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.